ಇವತ್ತು ನೋಡಿ, ನಾವು ಇಲ್ಲಿ ದೇವಾಲಯದಲ್ಲಿ ದುಡ್ಡು ಕೊಟ್ಟವರು ಕೋಟಿಗಟ್ಟಲೆ ದುಡ್ಡು ಕೊಟ್ಟಿರ್ಬೋದು. ಆ ದುಡ್ಡು ಕೊಟ್ಟ ತಕ್ಷಣ ದೇವಾಲಯ ನಿರ್ಮಾಣ ಆಗಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಕೆಲಸ ಮಾಡುವಂಥ ಕೈಗಳು ಕೂಡ ಬೇಕಾಗ್ತದೆ. ಇವತ್ತು ಅಲ್ಲಿ ನಾನು ನೋಡ್ತಾ ಇದ್ದೆ, ಕೂತು ಇರುವಾಗ ಒಂದಷ್ಟು ಜನ ನೀರು ಕೊಡ್ತಾ ಇದ್ದಾರೆ. ಅದು ಒಂದು ಸೇವೆ. ಅದಕ್ಕೂ ಕೋಟಿ ಕಟ್ಟಲಿಕ್ಕೆ ಸಾಧ್ಯ ಇದೆ, ಬೆಲೆ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ ಅವರ ಶ್ರಮಕ್ಕೆ. ಅದೇ ದೃಷ್ಟಿಯಲ್ಲಿ ಸ್ವಚ್ಛತೆ ಮಾಡುವ ಮಹಿಳೆಯರಿದ್ದಾರೆ, ಅವರ ಸಂಬಳ ಕೊಡಲಿಕ್ಕೆ ಅದು ಈ ಹಣದಲ್ಲಿ ಅವರ ಬೆಲೆ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ. ಅದು ಒಂದು ಸೇವೆ. ಅಂದರೆ ಪ್ರತಿಯೊಂದು ಸೇವೆ ಕೂಡ ಈ ದೇವಾಲಯದಲ್ಲಿ ನಡೆದಿದೆ. ಇವತ್ತು ನಾವೊಂದು ಧಾರ್ಮಿಕ ಕ್ಷೇತ್ರದಲ್ಲಿ ಕೆಲಸ ಮಾಡುವಾಗ ಬರೇ ಹಣ ಕೊಟ್ಟವರು ಮಾತ್ರ ದೇವಾಲಯದಲ್ಲ, ಹಣ ಕೊಡದೆ ಶ್ರಮವನ್ನು ಕೊಟ್ಟು ಕೂಡ ಈ ದೇವರಿಗೆ ಸಮರ್ಪಣೆ ಮಾಡಿಕೊಂಡಾಗ ದೇವರಿಗೆ ಅತಿ ಪ್ರೀತಿ ಆಗ್ತದೆ. ಅವನಿಗೆ ಭಕ್ತಿಯಿಂದ ಹೊಳಿತಾನೆ. ಈ ದೇವರು ಕೂಡ ಒಳ್ದದ್ದು ದುಡ್ಡಿದ್ದ ಕೋಟಿಪತಿಗೆ ಹೊಳಿಲಿಲ್ಲ. ಯಾರಿಗೆ ಹೊಳೆದಿದ್ದಾರೆ? ಮದನಂತೇಶ್ವರಿಯ ಮದರು ಎಂಬ ನಾರಿಗೆ ಹೊಳೆದಿದ್ದಾರೆ. ಅದಕ್ಕೋಸ್ಕರ ಇವತ್ತು ನಾರಿಯರನ್ನು ವೇದಿಕೆಯಲ್ಲಿ ಕೂರಿಸಿ ಮಾತನಾಡಿಸಿದ್ದಾರೆ ಅಂತ ನಾನು ಏನು ಆ ಮದನಂತೇಶ್ವರನಿಗೆ ಭಕ್ತಿಯಿಂದ ಪ್ರಾರ್ಥನೆ ಸಲ್ಲಿಸಿದರೆ. ಇಷ್ಟು ಮಹಿಳೆಯರನ್ನು ಸೇರಿಸಿ ಅವರನ್ನು ಸ್ಟೇಜಲ್ಲಿ ಕೂರಿಸಿ ನಿಮ್ಮಿಂದಾಗಿ ಈ ದೇವಾಲಯ ಅಭಿವೃದ್ಧಿಯಾಗಿದೆ, ಇನ್ನಷ್ಟು ಅಭಿವೃದ್ಧಿ ಆಗಲಿಕ್ಕಿದೆ, ಅದಕ್ಕೆ ನಿಮ್ಮ ಕೊಡುಗೆ ಇನ್ನೂ ಬೇಕು ಎನ್ನುವ ನಿಟ್ಟಿಯಲ್ಲಿ ಇವತ್ತಿನ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆದಿದೆ. ಇನ್ನು ಮುಂದೆಯೂ ಇಲ್ಲಿಯ ಆಗು ಹೋಗುವ ಕಾರ್ಯಕ್ರಮಗಳು ಯಶಸ್ವಿಯಾಗಲಿ, ನಡೆಯಲಿ. ನಮ್ಮ ಜೊತೆಗೆ ಧಾರ್ಮಿಕ ಶ್ರದ್ಧಾಭಕ್ತಿ ನಮ್ಮಲ್ಲಿ ಬೇಕು. ನಮ್ಮ ಮಕ್ಕಳಿಗೆ ಸಂಸ್ಕಾರವನ್ನು ಕಲಿಸಬೇಕು. ಇವತ್ತು ನಾವು ಮನೆಯಲ್ಲಿ ಹೋಗಿ ನೋಡಿದರೆ, ಬೆಳಿಗ್ಗೆ ಮನೆಗೆ ಯಾರಾದರೂ ನೆಂಟರು ಬಂದರೆ ಮೊದಲು ಚೆಂಬಲ್ಲಿ ನೀರಿಟ್ಕೊಂಡು ಒಂದು ಸ್ವಾಗತ ಮಾಡ್ತಿದ್ರು. ಆದ ನಂತರ ಒಂದು ಸ್ವೀಟ್ ಬೆಲ್ಲ ಕೊಟ್ಟು ಸಿಹಿಯಾಗಿ ಮನೆಗೆ ಅವರನ್ನು ಕರೆಸಿ, ನಾನು ಸಿಹಿಯಾಗಿದ್ದೇನೆ, ನೀವು ಸಿಹಿಯಾಗಿರಬೇಕು ಅಂತ ಆಮಂತ್ರಿ. ಇವತ್ತು ಅದೇನಿಲ್ಲ, ಮನೆಗೆ ಯಾರು ಬಂದರೂ ನಾಯಿ ಬೊಗಳ್ತಾ ಅದರಷ್ಟಕ್ಕೆ ಇದ್ದರೂ ಕೂಡ ಬೆಲ್ಲು ಹೊಡಿತಿದ್ರು ಮನೆಯಿಂದ ಒಳಗೆ ಯಾರು ಬರಲಿಕ್ಕಿಲ್ಲ. ಎಲ್ಲರೂ ಅವರವರ ಮೊಬೈಲ್ ಇಟ್ಕೊಂಡು ಎಲ್ಲೋ ಒಂದು ಕಡೆ ಏನೋ ಈ ಒಂದು ಲೋಕದಲ್ಲಿರ್ತಾರೆ. ಅದು ಆಗಬಾರ್ದು. ಮನೆಗೆ ಬಂದ ಅತಿಥಿಗಳಿಗೆ ಕೂಡ ಅವರವರಷ್ಟಕ್ಕೆ ಇರ್ತಾರೆ. ನಾವೊಂದು ಕಡೆ ಟಿವಿ ನೋಡ್ತಾ ಅಥವಾ ಮೊಬೈಲ್ ನೋಡ್ತಾ ಈಗಿನ ಮಕ್ಕಳಿದ್ರೆ ಅದು ಒಂದು ಸಂಸ್ಕಾರ ಅಲ್ಲ. ಸಂಸ್ಕಾರ ಎಲ್ಲಿ? ಮನೆಗೆ ಬಂದ ಅತಿಥಿಗಳನ್ನು ಆತಿಥ್ಯವಾಗಿ ಸ್ವೀಕರಿಸಿ, ಅವರನ್ನು ಆಮಂತ್ರಿಸಿ, ಅವರನ್ನು ಮನ ಒಲಿಸುವಂಥದ್ದು, ಅವರಿಗೆ ತೃಪ್ತಿದಾಯಕವಾದ ಎರಡು ಮಾತುಗಳನ್ನಾಡಿ. ನಿಮ್ಮ ಮನೆಯಲ್ಲಿ ಸನ್ಮಾನ ಬೇಡ ಹೇಳಿದರು, ಸಾತ್ವಿಕ ಆಹಾರ ಅಥವಾ ಗಮ್ಮತ್ತು ಅದು ಇದು ಯಾವುದು ಬೇಡ. ನಿಮ್ಮೆರಡು ಮಾತು ಒಳ್ಳೆದಿದ್ದರೆ ನೀವು ನೀರು ಕೊಟ್ಟರು ಅವರಿಗೆ ಹೊಟ್ಟೆ ಫುಲ್ ಹೊಟ್ಟೆ ತುಂಬುತ್ತದೆ. ಆ ರೀತಿಯ ಮಾತುಗಳಿರಬೇಕು ನಮ್ಮಲ್ಲಿ. ಅಂಥ ಮಾತುಗಳು ತಾಯಿ ನುಡಿತಾ ಇದ್ದರೆ ಆ ತಾಯಿಯ ನುಡಿಯನ್ನು ಕೇಳಿ ಕೇಳಿ ಆ ಮಗು ಕೂಡ ಅದೇ ಮಾತನ್ನು ನುಡಿಯುತ್ತದೆ ಅಂತ ಟೀಚರ್ ಹೇಳಿದರು. ಅದೇ ರೀತಿಯ ನಾವು ಮನೆಯಲ್ಲಿ ಯಾವಾಗಲೂ ಒಳ್ಳೆಯ ವಿಚಾರವನ್ನೇ ಮಾತನಾಡುವ, ಒಳ್ಳೆಯದಾಗಲಿ ಅಂತ ಮಾತಾಡುವ. ಯಾವಾಗಲೂ ದೇವರು ತಥಾಸ್ತು ತಥಾಸ್ತು ಅಂತ ಹೇಳ್ತಾನೆ. ನೀವು ಕೆಟ್ಟದಾಗಿ ಬೈದರು ತಥಾಸ್ತು ಅಂತ ಹೇಳಿದ್ರೆ ಆ ದಿವಸದ ಮಾತಿನಲ್ಲಿ ಕೆಟ್ಟದಾಗಿರ್ತದೆ. ನೀವು ಒಳ್ಳೆಯ ಮಾತನ್ನು ಹೇಳುವಾಗ ತಥಾಸ್ತು ಅಂತ ಹೇಳಿದರೆ ಒಳ್ಳೆಯದಾಗ್ತದೆ.